ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ರೂಪಾ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ಸ್ನೇಹಿತರೆ, ಇವತ್ತು ನೋಡಿ ನಾವು ಎಲ್ಲಿದ್ವಿ ಅಂತ, ನಮ್ಮ ಬೆಳಗಾವಿಯಲ್ಲಿ Star ಸುವರ್ಣೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಸೊ ಅದಕ್ಕಾಗಿ ಬೊಂಬಾಟ್ ಭೋಜನದಿಂದ ಸಿಹಿ ಕಹಿ ಚಂದ್ರು ಅವರು ಬಂದಿದ್ದಾರೆ. ಸೊ ಅವ್ರಿಗೆ ನೋಡಿ ಇಲ್ಲಿ ಅದ್ಧೂರಿಯಾಗಿ ಸ್ವಾಗತವನ್ನು ಕೋರಿದ್ರು. ಸೊ ಬನ್ನಿ, ಮುಂದೆ ತೋರಿಸ್ತೀನಿ ನಿಮಗೆ.
ಬಹಳ ಖುಷಿ ಆಗ್ತಿದೆ. ಸುವರ್ಣೋತ್ಸವದಲ್ಲಿ ನಿಮ್ಮ ಜೊತೆಗೆ ನಾವು ಒಂದು ಹಿಂದಿನ ಸ್ವಲ್ಪ ಹೊತ್ತು ಕಾಲ ಕಳೆದು ನಿಮಗೆ ಒಂದು ಬಿಡಿ ಹಾಕ್ಬೋದಾ? ಚಪ್ಪಾಳೆ. ಇವತ್ತು ಬಹಳ ಸಿಂಪಲ್ ಆಗಿರೋ ಒಂದು ಅಡುಗೆ ಮಾಡಿ ತೋರಿಸ್ತೀನಿ. ಆಕ್ಚುಲಿ ನಾನು
ಸೊ ಇವಾಗ ನೋಡಿ ಸ್ನೇಹಿತರೆ, ನಮಗೆ ಚಂದ್ರು ಸರ್ ಒಂದು ಅಡುಗೆ ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ರು ಲೈವ್ ಆಗಿ. ಅದರ ಜೊತೆಗೆ ತುಂಬ ಜನ ಇದ್ದರು, ತುಂಬ ಎಕ್ಸೈಟಿಂಗ್ ಆಯಿತು ಸ್ನೇಹಿತರೆ.
Thank you. Okay, ಇವತ್ತಿನ ವಿಶೇಷ ಟೊಮೆಟೊ, ಎರಡು ಟೊಮೆಟೊ ದೊಡ್ಡ ದೊಡ್ಡದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿಯನ್ನು ಉಪ್ಪೋದಕ್ಕೆ ಸ್ವಲ್ಪ ಹೆಚ್ಚಿಟ್ಕೊಂಡಿದ್ದೀನಿ, ಎರಡು ಈರುಳ್ಳಿ. ಹಾಗೆಯೇ ಸಣ್ಣದಾಗಿ ಹೆಚ್ಚಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪು, ಸಣ್ಣದಾಗಿ ಹೆಚ್ಚಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪು, ಆಮೇಲೆ ಹಸಿ
ನಂತರ ನೋಡಿ ನಮ್ಮ ಬೆಳಗಾವಿಯ ಸ್ಪೆಷಲ್ ಕುಂದಾವನ್ನು ತಿಂದರು ಸರು.
ಜನ ಉತ್ತರ ಕರ್ನಾಟಕದ ಅಡಿಗೆ ಇದೆಯಲ್ಲ, ಭಾಳ ಮಸ್ತ್ ಇರ್ತದೆ, ಅಗದಿ ಚಲೋ ಇರ್ತದೆ. ಭಾಳ ಖುಷಿ ಆಯ್ತು. ಆ ಜೋಳದ ರೊಟ್ಟಿ, ಗುಣಕ, ಬೆಣ್ಣೆ, ಲಂಚಕ, ಆಮೇಲೆ ಬದನೆಕಾಯಿ ಎಣ್ಗಾಯಿ, ಕಾಳು ಪಲ್ಯ, ಸಾರು, ಸೂಪರ್. ಕೇಳಿ ಕೇಳಿ.
ನಮ್ಮ ಪೂರ್ತಿ ಬೆಳಗಾವಿ ಜನತೆಯಿಂದ ಒಂದು ಸಣ್ಣ ರಿಕ್ವೆಸ್ಟ್ ಸರ್, ನಾನು ನಿಮ್ಮ ಜೊತೆ ಒಂದ್ ಎರಡು ಸ್ಟೆಪ್ ಹಾಕ್ಬೇಕಂತ ಹೇಳಿ. ಎಲ್ಲ ಬೆಳಗಾವಿ ಜನತೆಯಿಂದ sir, please. Yes sir,
ಬನ್ನಿ.
thank you.
ಅಲ್ಲ, ನನ್ನ ಜೊತೆ ಡ್ಯಾನ್ಸ್ ಮಾಡ್ಬೇಕು ಅಂತ ಒಂದು ಹುಡುಗಿ ಇಷ್ಟಪಟ್ಟರೆ ಬೇಡ ಅನ್ನಕ್ಕೆ ನಾನೇನು ಕೂಕೂಲ?
ಬನ್ನಿ ಜೋರ.
ಯಾವ ಹಾಡಿಗೆ ಡ್ಯಾನ್ಸ್ ಮಾಡೋದು?
ನಂತರ ನೋಡಿ <laughs> ಡ್ಯಾನ್ಸ್ ಕೂಡ ಮಾಡಿದ್ರು ಒಂದೆರಡು ಮೂರು ಹಾಡಿಗೆ. ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ, ಚೆನ್ನಾಗಿ ಅನ್ನಿಸ್ತು ನೋಡೋಕ್ಕೆ. ಸೊ ಯಾರ್ಯಾರು ಅವ್ರ ವಿಶ್ ಕೇಳಿದ್ರು ಅವ್ರ ಜೊತೆನೆಲ್ಲ ಡ್ಯಾನ್ಸ್ ಮಾಡಿದ್ರು ಸರು.
ರಿಕ್ವೆಸ್ಟ್ ಐತ್ರಿ, ನಾ ನಿಮ್ ಜೊತೆ ಮರಾಠಿ ಸಾಂಗ್ ಮೇಲೆ ಡಾನ್ಸ್ ಮಾಡ್ಬೇಕು.
ಏನ್ ಡಿಮ್ಯಾಂಡ್ ನಮಗೆ!
ಸಾಂಗ್ ಬೆಳಗಾವಿ ಬರ್ಲಿ ಸೌಂಡು.
ನಂತರ ನೋಡಿ ಮರಾಠಿ ಸಾಂಗು ಜಿಂಗ್ ಜಿಂಗ್ ಜಿಂಗಾಟ್ ಸೈರಾಟ್ ಫಿಲ್ಮ್ದು, ಆ ಸಾಂಗಿಗೂ ಕೂಡ ಡ್ಯಾನ್ಸ್ ಮಾಡಿದ್ರು, ಚೆನ್ನಾಗಿತ್ತು. ತುಂಬ ಸೌಂಡ್ ಇತ್ತು ಸ್ನೇಹಿತರೆ.
ನಂದ ಅನ್ನ ಸಾರು ಅಕ್ಕಿ ರೊಟ್ಟಿ ಇದು ಇದ್ದಿದ್ರೆ ನನ್ನ ಲೈಫು ಭಾಳ ಖುಷಿಯಾಗಿ ಕಳೆದ್ಬಿಡ್ತೀನಿ.
ಅದೇ ಸರ್, ಇವಾಗ ನೀವು ಬೆಳಗಾವಿಗೆ ಬಂದಿದ್ದೀರಾ, ನಮ್ದೊಂದು ರಿಕ್ವೆಸ್ಟ್ ಇದೆ. ನಮ್ಮ ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವ್ರ ಸಾಂಗ್ ಮೇಲೆ ನಾನು ನಿಮ್ಮ ಜೊತೆ ಒಂದೆರಡು ಹೆಜ್ಜೆ ಹಾಕಬೇಕು.
ಅಯ್ಯೋ ಅಯ್ಯೋ ತಗೊಳಪ್ಪ, ಇಲ್ಲಿ ಎಷ್ಟು ಜನ ಹೆಂಗಸರಿದ್ದಾರೆ, ಎಲ್ರಿಗೂ ನನ್ನ ಜೊತೆ ಡ್ಯಾನ್ಸ್ ಮಾಡಬೇಕು ಅಂತ ಆಸೆ ಬಂದ್ಬಿಡುತ್ತೆ. ನಮ್ಮ ಕತೆ ಏನು?
ಯಾರಿವನು ಈ ಮನ್ಮಥನು, ರವಿ ಸರ್ ಸಾಂಗಿಗೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ತುಂಬಾ ಲೌಡ್ ಇತ್ತು ಸ್ನೇಹಿತರೆ, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು.
ಓಕೆ.
3, 2, 1, ಅಡಿಗೆ ಆಗಿದೆ. ಏ, thank you, thank you, thank you.
ನಮ್ಮ ಬೊಬ್ಬಟ್ ಗೊಂಚಲ ಕಾರ್ಯಕ್ರಮದಲ್ಲಿ ಗೌರಿಯಮ್ಮ ಅವರು ನಡೆಸಿಕೊಡುವಂತ ಕಾರ್ಯಕ್ರಮದ ಆ ಒಂದು ಸೆಗ್ಮೆಂಟಿನ ಹೆಸರೇನು? ಹಾ ಮೇಡಮ್.
ಆರೋಗ್ಯ ಅಡುಗೆ.
Correct, ಚಪ್ಪಾಳೆ.
Congratulations madam, super. Shankara ಧಾರಾವಾಹಿ ಎಷ್ಟೊತ್ತಿಗೆ ಪ್ರಸಾರ ಆಗುತ್ತೆ? ಸಂಜೆ 6:30ಗೆ. ಕರೆಕ್ಟಾ? ಕರೆಕ್ಟಾ? ಎಕ್ಸಾಕ್ಟ್ಲಿ ಸರಿಯಾದ ಉತ್ತರ. ಬರ್ಲಿ ಜೋರಾದ ಚಪ್ಪಾಳೆ.
Congratulations ma'am. Madam, ನನ್ನ ಮುಂಚೆ ಈಗ ಒಂದೇ ಒಂದು ಡೌಟ್ ಇದೆ. ಓಕೆ, ಬೆಳಗಾವಿಗೆ ಬಂದ ತಕ್ಷಣ ನಾನು ಫಸ್ಟ್ ನೋಡಿದ ತಕ್ಷಣ ಎಲ್ಲರೂ ಅಷ್ಟು ಸುಂದರವಾಗಿ ಕಾಣ್ತೀರಲ್ಲ, ಸೌಂದರ್ಯದ ಗುಟ್ಟೇನು? ನಿಮ್ಮ ನಾಚಿಕೆನೇ ಎಲ್ಲ ಹೇಳ್ತದೆ. ಈಗ ಮುಂದಿನ ಪ್ರಶ್ನೆ.
ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತ ಹೇಳಿ. ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ? ಮೈಕ್ ಕೊಡಿ, ಮೈಕು ಮೈಕು.
ಏಕ್ ನಂಬರ್ ಆಗಿದೆ ಸರ್, ಸೂಪರ್.
ಏ, thank you.
ಈಗ ನಾವು ಅಡ್ಗೆ ಮಾಡ್ತೇವೆ, ನಿಮ್ಗೆ ಗೊತ್ತಿದೆ ಸರ್. ಮೊದಲು ನಾವು ನಮ್ಮ ಮನ್ಯಾಗ ಅಡ್ಗೆ ಮಾಡ್ತಿದ್ವಿ, ನಮ್ಮ ತಾಯಿಯವರೆಲ್ಲ ಅಡ್ಗೆ ಮಾಡಿ, ನಮ್ಮ ಅಮ್ಮವರೆಲ್ಲ ಅಡ್ಗೆ ಮಾಡಿ ಬುತ್ತಿ ಗಿತ್ತಿ ತಂದು ಹಾಕ್ತಿದ್ರು. ಈಗ ನಿಮ್ಮನ್ನ ನೋಡಿ ಇನ್ಸ್ಪೈರ್ ಆಗಿಬಿಟ್ಟು ನಾವು ಅಡ್ಗೆ ಮಾಡ್ಬೇಕನ್ಸತೈತಿ.
ಹಾಯ್, ಚಪ್ಪಾಳೆ.
ನಿಮ್ಮನ್ನ ನೋಡಿ ಇನ್ಸ್ಪೈರ್ ಆಗಿದ ಮೇಲೆ ಒಟ್ಟು 2 ದಿವ್ಸಕ್ಕೊಂದರ ಅಡ್ಗೆ ಮಾಡ್ತೀವಿ ನಮ್ಮ ಮನ್ಯಾಗ, ಅದು ಗ್ಯಾರಂಟಿ.
ಪ್ರಯೋಗ ಮಾಡಿ, ಪ್ರಯೋಗ ಮಾಡಿ.
ಸರ್, ಇನ್ನೂ ಮದುವೆ ಆಗಿಲ್ಲ, ಮುಂದೆ ಮಾಡ್ತೀವಿ.
ನಮ್ಮ ಅಮ್ಮ ಮೇಲೆ ಪ್ರಯೋಗ ಮಾಡಿ.
ಮಾಡ್ತೀವಿ ಮಾಡ್ತೀವಿ. ನಮ್ಮಮ್ಮ
ಅಮ್ಮ ಎಷ್ಟು ಗ್ರೇಟ್ ಅಂದ್ರೆ ಹೇಳ್ತೀನಿ ಕೇಳಿ. ಒಂದೇ
ನೋಡಂದ್ರೆ ಇಲ್ಲೋ ಇವತ್ತ ಮಾಡಿದಂತ.
Super super.
ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ, ಲೈಟಾಗಿ ಬಂದಿದೆ, ಮಟನ್ ಚೆನ್ನಾಗಿ ಬೆಂದಿದೆ, ಹಂಗೆ ಕರಿಬೇವು ಹಾಕಿದ್ದೀವಿ. ನಿಮಗೆ ಸ್ವಲ್ಪ ಎಕ್ಸ್ಟ್ರಾ ಇತ್ತಾ? Thank you, thank you, thank you so much, thank you.
ಬನ್ನಿ, ಜೋರಾದ ಚಪ್ಪಾಳೆ.
ಬೊಂಬಾಟ್ ಭೋಜನದ ಅಭಿಮಾನಿಗಳಿಗೆ, ಸುವರ್ಣ ವಾಹಿನಿ ಅಭಿಮಾನಿಗಳಿಗೆ ಸಿಹಿಕಹಿ ಚಂದ್ರು ಮಾಡುವಂಥ ಶಿರಸಾಷ್ಟಾಂಗ ನಮಸ್ಕಾರಗಳು. ನಿಮ್ಮನ್ನೆಲ್ಲ ಭೇಟಿ ಮಾಡಿದ್ದು, ನಿಮ್ಮ ಜೊತೆ ಒಂದಷ್ಟು ಕಾಲ ಕಳೆದಿದ್ದು, ಇಲ್ಲೊಂದು ಅಡುಗೆ ಮಾಡಿದ್ದು ಬಹಳ ಖುಷಿ ಕೊಡ್ತು. ನಿಮ್ಮೆಲ್ಲರಿಗೂ ಕೂಡ ಅನಂತನಂತ ಧನ್ಯವಾದಗಳು. ನಿಮಗಾಗಿ, ನಿಮಗೋಸ್ಕರ ಜೋರಾದ ಚಪ್ಪಾಳೆ ಬರಲಿ. Thank you.
Thank you so much sir. ಇನ್ನೇನು?
ಸೊ ಸ್ನೇಹಿತರೆ, ಇಲ್ಲಿಗೆ ಅವರ ಕಾರ್ಯಕ್ರಮವನ್ನು ಮುಗಿಸಿ ಅವರು ಹೊರಟರು. ಸೊ ನಿಮ್ಮೆಲ್ರಿಗೂ ಕೂಡ ನಮ್ಮ ಚಾನಲಲ್ಲಿ ಇದೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ ಸ್ನೇಹಿತರೆ. ನಾವು ಎಲ್ಲ ನಮ್ಮ ಗೆಳತಿಯರೆಲ್ಲ ಕೂಡಿ ಹೋಗಿದ್ವಿ. ಸೊ ತುಂಬ ಚೆನ್ನಾಗಿ ಅನ್ನಿಸ್ತು. ಸೊ ಎಲ್ರಿಗೂ ಧನ್ಯವಾದಗಳು.